ಸಾಕಷ್ಟು ಜನ ಬಂದಿರೋರ್ಗೆ ಸಂತೋಷ. ನಾನು ಹೇಳೋದು, ನಾನು ಹೇಳ್ತಾ ಇರೋದೇನಂದ್ರೆ, ಬಟ್ ಸಾಕಾಗ್ತಾ ಇಲ್ಲ. ಎಪ್ಪತ್ತೈದು ಸಾವಿರ ಜನ ಅಲ್ಲ, ಇವತ್ತು ಇಡೀ ಕರ್ನಾಟಕದಲ್ಲಿ ನಾವೇನ್ ಎದೆ ತಟ್ಟಿ ಹೇಳ್ಕೊಳ್ತೀವಿ, ಮುಕ್ಕೋಟಿ ಕನ್ನಡಿಗರು, ಆರು ಕೋಟಿ ಕನ್ನಡಿಗರು, ಚತುಷ್ಕೋಟಿ ಕನ್ನಡಿಗರು ಅಂತ ಎಲ್ಲಿದ್ದಾರೆ ಸ್ವಾಮಿ? ಬರ್ಬೇಕಲ್ವಾ? ಇದು ಕರ್ನಾಟಕದ ಭವಿಷ್ಯವನ್ನ ನಿರ್ಣಯ ಮಾಡತಕ್ಕಂತ ತುಂಬಾ ಅದ್ಭುತವಾದ ಪ್ರಮುಖವಾದ ಕಾಲಘಟ್ಟ ಇದು. ಎಪ್ಪತ್ತೈದು ಸಾವಿರ ಜನ K P S C exam ಬರೆದು ನಾವು ಕೆ ಎ ಎಸ್ ಆಫೀಸರ್ಗಳು, I A S ಆಫೀಸರ್ಗಳಾದ್ರೆ ನಮ್ಮ ಭಾರತದ ಭವಿಷ್ಯ ಹೆಂಗಿರುತ್ತೆ ಅಲ್ವಾ? ಇವತ್ತು ನಾವು ಯಾರ್ಯಾರ ಮೇಲೂ ದೂಷಣೆ ಮಾಡ್ತಾ ಇರ್ತೀವಿ, ಅದಲ್ಲ. ನೀವು ಬರ್ಬೇಕು, ನಿಮ್ಮ ಬಗ್ಗೆ ನಾವು ಕನಸು ಕಟ್ಕೊಂಡಿದೀವಿ. ಕರ್ನಾಟಕ ಅನ್ನೋದು ಮುಂದಿನ ಭವಿಷ್ಯ ಇರೋದು ನಿಮ್ಮ ಮೇಲೆ, ಎಷ್ಟೋ ಯೋಜನೆಗಳಿರೋದು ಎಲ್ಲ ನಿಮ್ಮ ಮೇಲೆ. ನಾವತ್ತು ಯಾರ್ಯಾರಿಗೂ ನಾವು ಯಾರ್ ಕಾರಣ ಯಾರು ಆಕ್ಚುಲಿ? ನಾವಿಲ್ಲಿ ಬೇರೆ ರಾಜ್ಯದವ್ರು ಬರ್ತಾರೆ, ಬೇರೆ ಭಾಷೆಯವ್ರು ಬರ್ತಾರೆ, ಇಲ್ಲೇ ನಿಲ್ಲಿಸ್ತಾ ಇದಾರೆ, ಇಲ್ಲಿ ಬಂದವರು ವಾಪಸ್ ಹೋಗ್ತಾ ಇಲ್ಲ ಅನ್ನೋದು ಕಾರಣ ಯಾರು? ನಾವೇ ಕಾರಣ. ಇವತ್ತು ಇದಾಯ್ತು, ಎಪ್ಪತ್ತೈದು ಸಾವಿರ ಜನ ವಿದ್ಯಾರ್ಥಿಗಳಿಗೆ ಮೋಸ ಆಯ್ತು, ನಾವ್ ಯಾರು ಕೇಳಲಿಲ್ಲ, ಮುಗಿದೋಯ್ತು ಇಲ್ಲಿಗೆ. ಮುಂದೆ ಕನ್ನಡ ಪ್ರಶ್ನೆ ಪತ್ರಿಕೆನೂ ಬರಲ್ಲ, ಏನೂ ಬರಲ್ಲ. ನೀವು ತಂದೆ ತಾಯಿಗಳು ಏನೇ ತಿಪ್ಪರ್ಲಾಗ ಹೊಡೆದು, ಏನೇ ನೀವು ಪಲ್ಟಿ ಹೊಡೆದ್ರು, ಸರ್ಕಾರಕ್ಕೆ ಏನೇ ಮನವಿ, ಜಿಮೇಲು, ಇಮೇಲು ನೀವೇನ್ ಹಾಕಿದ್ರು ನಿಮ್ಮ ಆ, ಒಂದು ಏನು ನೀವು ಪ್ರಶ್ನೆ ಮಾಡ್ತೀರಾ, ಅದಕ್ಕೆ ಉತ್ತರ ಕೊಡೋದಕ್ಕೆ ಯಾರು ಇರೋದೇ ಇಲ್ಲ. ಅವತ್ತು ಯಾರ ಹತ್ರ ಹೋಗಿ ಕೇಳ್ತೀರಾ? ಇವತ್ತು ನಮ್ಮ ಅದೃಷ್ಟಕ್ಕೆ ಈ ಜನರೇಷನ್ ಅಲ್ಲಿ ಹೋರಾಟಗಳು ಅನ್ನೋದು ಕೊನೆ ಹಂತದಲ್ಲಿದೆ, ಚಳುವಳಿಗಳು ಅನ್ನೋದು ಕೊನೆ ಹಂತದಲ್ಲಿದೆ. ನಿಮ್ಮ ಮಕ್ಕಳಿಗೆ ಏನೋ ತೊಂದರೆ ಆದ್ರೆ, ನಿಮಗ್ ತೊಂದರೆ ಆದ್ರೆ, ಕನ್ನಡಕ್ಕೆ ತೊಂದರೆ ಆದ್ರೆ, ನೀವು ನಮ್ಮ ಮನೆ ಬಾಗಿಲಿಗೆ ಬಂದ್ರೆ, ರಕ್ಷಣಾ ವೇದಿಕೆ ಆಫೀಸಿಗೆ ಬಂದ್ರೆ, ಕನ್ನಡ ಪರ ಸಂಘಟನೆಗಳ ಮುಂದೆ ಹೋಗಿ ನಿಂತ್ಕೊಂಡ್ರೆ ನಿಮಗೋಸ್ಕರ ಸರ್ವತ್ತಲ್ಲೂ ಹೋರಾಟ ಮಾಡೋದಕ್ಕೆ ಇವತ್ತು ನಾವಿದೀವಿ. ನಾಳೆ ದಿನ ನಾನು ಹೇಳೋದು, ನಾಳೆ ದಿನ ಯಾರಿರ್ತಾರೆ? ಇಡೀ ಕನ್ನಡ ಅನ್ನೋದು ನಿಮ್ಮ ಕನಸು ನನಸು ಮಕ್ಕಳು ಎಲ್ಲಾನು ಸರ್ವನಾಶ ಹೋಗುತ್ತಲ್ಲ, ಅವತ್ತೋಗಿ ಯಾರನ್ನ ಕೇಳ್ತೀರಾ ನೀವು? ಇವತ್ತು ಕಿಚ್ಚು ಅಂತ ಒಂದು ಹತ್ಕೊಂಡಾಗ ಅದಕ್ಕೆ ಜೊತೆ ಕೊಡೋದಕ್ಕೆ ನಾವಿದೀವಿ. ನಮ್ಮ ಜೊತೆನಲ್ಲಿ ನೀವು ಇರ್ಬೇಕು, ಕೈ ಜೋಡಿಸ್ಬೇಕು, ಹೋರಾಡ್ಬೇಕು. ಅವತ್ತು ಎಲ್ಲ ಸರ್ಕಾರಕ್ಕೂ ಅರ್ಥ ಆಗುತ್ತೆ, ಎಲ್ಲ ರಾಜ್ಯದವ್ರಿಗೂ ಅರ್ಥ ಆಗುತ್ತೆ, ಕನ್ನಡ ಅನ್ನೋದು ತುಂಬಾ ಸ್ಟ್ರಾಂಗ್ ಆಗಿದೆ ಗುರು, ಅಲ್ಲಿ ಅಲ್ಲಿ ನಾವು ಕಾಲಿಟ್ಟು ಏನೂ ಕಿತ್ಕೊಳ್ಳೋದಕ್ಕಾಗಲ್ಲ ಅಂತ ತಮ್ ತಮ್ಮಾಗೆ ಸುಮ್ನಾಗ್ತಾರೆ. ನಾವಿಲ್ಲೇನೂ ಮಾಡ್ಲಿಲ್ಲ, ಏನೂ ಬಿಡ್ಲಿಲ್ಲ. ಹೋರಾಟ ಮಾಡೋರ್ಗು ಸಹ ರೋಲ್ ಕಾಲ್ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ. ಯಾರು ಕೊಡ್ತಾರೆ ಸ್ವಾಮಿ ರೋಲ್ ಕಾಲ್? ಇವತ್ತು ಇವತ್ತು ಜನರು ಜೀವನ ಮಾಡೋದೇ ಕಷ್ಟ ಆಗಿದೆ. ಅಂತದ್ರಲ್ಲಿ ರೋಕಲ್ ರೋಲ್ ಕಾಲ್ ಅಂತ ಹೋದ್ರೆ ಕೊಟ್ಬಿಡ್ತಾರ ನಮ್ಗೆ? ಹೋಗ್ಲಿ, ರೋಲ್ ಕಾಲ್ ಮಾಡುವಂತ ಮನಸ್ಥಿತಿ ಇರೋಂತ ಜೀವಗಳ ಇಲ್ಲೆಲ್ಲ ಕೂತಿರೋ. ನಾವು ರೋಲ್ ಕಾಲ್ ಮಾಡುವಂತ ಮನಸ್ಥಿತಿ ಇದ್ದಿತ್ತು ಅಂದ್ರೆ ಇಲ್ಲಿ ಯಾರೋ ಕಿಲೋಮೀಟರ್ ಗಟ್ಲೆಯಿಂದ K S R T C bus ಅಲ್ಲಿ, ಕೆಂಪು ಬಸ್ಗಳಲ್ಲಿ ಬಂದು ತಮ್ಮ ದಿನದ ದಿನಕೂಲಿಗಳು ಎಷ್ಟಿರುತ್ತೆ ನಮಗೆಲ್ಲ, ಮುನ್ನೂರು ನಾನೂರು. ಇದನ್ನೆಲ್ಲ ಬಿಟ್ಟು ನಾವು ಬರ್ಬೇಕಂದ್ರೆ ನಾರಾಯಣಗೌಡ್ರೆ ನಿಮ್ಗೆ ಹತ್ತತ್ತು ಸಾವಿರ ರೂಪಾಯಿ ಕೊಟ್ಟು ನಿಮ್ಗೆ ಬಿರಿಯಾನಿ ಕೊಟ್ಟು ಎಣ್ಣೆ ಬಾಡೂಟ ಎಲ್ಲ ಕೊಟ್ಟು ಕರ್ಸಿದಾರೆ, ಅದಕ್ಕೋಸ್ಕರ ಬಂದಿದ್ದೀರಾ ನೀವು.
ನಾವೆಲ್ಲರೂ ಸಹ ದಿನಗೂಲಿ ಮಾಡ್ತಾ ಇರೋದು, ಎಷ್ಟು ಜನ ರೈತರು ಮಕ್ಕಳು. ನಾನು ಸಿನಿಮಾ ಆಕ್ಟಿಂಗ್ ಮಾಡ್ತಾ ಇದ್ದೀನಿ. ನಮ್ ರಾಜೇಂದ್ರ ಸಿಂಗ್ ಬಾಬು ಅವರು ಈ ವಯಸ್ಸಲ್ಲಿ ಅವರು ಅಂತ ಕನ್ನಡ ಚಿತ್ರರಂಗವನ್ನ ಕಟ್ಟಿಕೊಟ್ಟವರು ಅವರು. ಅವ್ರ ತಂದೆಯವರು ಅವರು ತುಂಬಾ ದೊಡ್ಡ ಕಾಂಟ್ರಿಬ್ಯೂಷನ್ ಇದೆ ಕನ್ನಡ ಚಿತ್ರರಂಗಕ್ಕೆ. ಇವತ್ತು ಈ ವಯಸ್ಸಲ್ಲಿ ಅವ್ರು ಇಲ್ಲಿ ಬಂದು ಕುತ್ಕೊಂಡು ನಮ್ಮ ಜೊತೆ ಹೋರಾಟಕ್ಕೆ ಇಳಿಬೇಕು ಅನ್ನೋದು ಏನೂ ಇಲ್ಲ ಅವ್ರಿಗೆ. ಆರಾಮಾಗಿರ್ಬೋದು ಅವರು. ಕೃಷ್ಣೇಗೌಡರು ಬಂದಿದ್ದಾರೆ, ಇಷ್ಟು ಜನ ಬಂದಿದ್ದಾರೆ, ಇವರೆಲ್ಲರೂ ಏನ್ ಬಂದಿಲ್ಲ, ನಾವು ಕುತ್ಕೊಂಡು ಏನ್ ಮಾಡಕ್? ಒಂದು ದಿನ ಇಪ್ಪತ್ನಾಲ್ಕು ಗಂಟೆ ಒಬ್ಬ ಮನುಷ್ಯನ ಜೀವನದಲ್ಲಿ ಎಷ್ಟು ಮುಖ್ಯ ಅನ್ನೋದು ನಿಮಗೆ ಗೊತ್ತು. ಒಂದು ಸಾವಿರ ರೂಪಾಯಿ, ಒಂದ್ ಮುನ್ನೂರು ರೂಪಾಯಿ, ಒಂದ್ ಐನೂರು ರೂಪಾಯಿ ಅನ್ನೋದು ಒಂದು ಕುಟುಂಬವನ್ನ ಪರಿಪಾಲಿಸ್ತಕ್ಕಂಥದ್ದು. ಎಷ್ಟೋ ಜನ ದಿನಗೂಲಿನ ನಂಬ್ಕೊಂಡ್ರು ಅವರು. ಅಂತವ್ರೇ ನಾವಿಲ್ಲಿ ಬಂದಿದ್ದೀವಿ ನಿಮ್ಮ ಮಕ್ಕಳಿಗೋಸ್ಕರ ಅಂದ್ರೆ ನಿಮಗೆ ಏನ್ರಿ ಬರೋದಕ್ಕೆ? ಇದು ನೋಗಿ ಅವರು ಎಲ್ಲಾ ಕಡೆ ಕೈಕಾಲು ಹಿಡಿದು ಕೇಳ್ಕೊಳ್ಬೇಕು, ಮಾಡ್ಕೊಳ್ಬೇಕು, ಬೇಡ್ಕೊಳ್ಬೇಕು, ಸರ್ಕಾರಕ್ಕೆ ಹೋಗಿ ಮನವಿಗಳು ಕೊಡ್ಬೇಕು, ಹೋರಾಟ ಮಾಡ್ಬೇಕು, ಬೀದಿಗಿಳಿಬೇಕು, ಕೇಸ್ ಹಾಕಿಸ್ಕೊಳ್ಬೇಕು, ಜೈಲಲ್ಲಿ ಹೋಗಿ ಕುತ್ಕೊಳ್ಬೇಕು, ಮತ್ತೆ ಬರ್ಬೇಕು. ನೀವು ಮಾತ್ರ ಯಾವ್ದೋ ಒಂದು ಈವನ್ ಸೋಷಿಯಲ್ ಮೀಡಿಯಾದಲ್ಲೂ ಸಹ ನೀವು ಒಂದು ಸಪೋರ್ಟ್ ಕೊಡಲ್ಲ. ಆಯ್ತು, ನಿಮ್ಗೆ ಅಷ್ಟೊಂದು ಕೆಲಸ ಕಾರ್ಯ ಇದೆಯಾ, ಸೋಷಿಯಲ್ ಮೀಡಿಯಾ ಇದೆಯಲ್ಲ, ಒಂದ್ ಹಾಕಿ, ಒಂದು ಕಮೆಂಟ್ಸ್ ಹಾಕಿ, ಒಂದ್ ಕಾಂಪ್ಲಿಮೆಂಟ್ಸ್ ಕೊಡಿ. ರಕ್ಷಣಾ ವೇದಿಕೆ ನಮ್ಮ ಮಕ್ಕಳಿಗೋಸ್ಕರ ಈ ತರ ಒಂದ್ ಕೆಲಸ ಮಾಡ್ತಾ ಇದೆ, ತುಂಬಾ ಧನ್ಯವಾದಗಳು, ನಾವು ನಿಮ್ ಜೊತೆಲಿದ್ದೀವಿ, ಸಾಕು, ಒಂದ್ ಧ್ವನಿಗೂಡಿಸಿ. ಅದನ್ನು ಧ್ವನಿಗೂಡ್ಸಲ್ಲ, ನೀವು ಬರೀ ಕಾಮೆಂಟ್ಸ್ಗಳು ಮಾಡ್ಕೊಂಡು ಕೆಟ್ಟ ಕೆಟ್ಟದಾಗ ಬೈಕೊಂಡು ಕೆಟ್ಟ ಕೆಟ್ಟದಾಗ ಅಪವಾದಗಳು ಹೊರಿಸ್ಕೊಂಡು ಹಿಂಗಿತ್ತು ಅಂದ್ರೆ ದಯವಿಟ್ಟು ಇದು ಯಾವುದೇ ರೀತಿ ಆರೋಗ್ಯಕರವಾದಂತ ಬೆಳವಣಿಗೆ ಅಲ್ಲ. ಇದು ನಿಮ್ಮ ಮಕ್ಕಳಿಗೋಸ್ಕರ ಆಗಿರುವಂತ ಅನ್ಯಾಯ. ನೀವು ಬನ್ನಿ, ನಿಮಗಾಗಿರುವಂತ ಅನ್ಯಾಯ. ಎಲ್ಲಾ ವಿದ್ಯಾರ್ಥಿಗಳು ಬರ್ಬೇಕು, ಎಲ್ಲಾ ಕಾಲೇಜ್ ವಿದ್ಯಾರ್ಥಿಗಳು ಬರ್ಬೇಕು, ಎಲ್ಲಾ ಕಾಲೇಜ್ ವಿದ್ಯಾರ್ಥಿಗಳು ಬರ್ಬೇಕು ಅಂತ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಇದು ಯಾವ್ದು ನಮ್ಮ ಸ್ವಂತ ಕೆಲ್ಸಕ್ಕೆ ಬನ್ನಿ ಅಂತ ಹೇಳ್ತಾ ಇಲ್ಲ. ಇಲ್ಲಿ ನಾರಾಯಣ್ ಗೌಡ್ರ ಒಂದು ಮನೆ ಗೃಹ ಪ್ರವೇಶಕ್ಕೋ, ಅವ್ರ ಬರ್ತಡೇಗೋ, ನನ್ನ ಬರ್ತಡೇಗೋ, ನಿಮ್ ಬರ್ಡೇಗೋ ಯಾರಿಗೋ ಬನ್ನಿ ಅಂತ ನಾವು ಕರೀತಾ ಇಲ್ಲ. ವಿದ್ಯಾರ್ಥಿಗಳ ಭವಿಷ್ಯ ಇವತ್ತು ನಿಮ್ಮ ತಂದೆ ತಾಯಿಗಳು ಯಾವ ಪರಿಸ್ಥಿತಿಯಲ್ಲಿ ನಿಮ್ಮನ್ನು ಓದಿಸ್ತಾ ಇರ್ತಾರೆ, ಯಾವ ಪರಿಸ್ಥಿತಿಯಲ್ಲಿ ನೀವು ಓದ್ತಾ ಇದ್ದೀರಾ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ನಿಮಗೊಂದು ಭದ್ರವಾದ ಭವಿಷ್ಯ ಬೇಕು ಅಂದ್ರೆ ನೀವು ನಮ್ಮ ಜೊತೆಲಿ ಕೈ ಜೋಡಿಸಿದ್ರೆ ಮಾತ್ರನೇ ಸಾಧ್ಯ ಆಗೋದು. ಈ ಬರೀ ಒಂದು ಚೌಕಟ್ಟಲ್ಲಿ ನಡೀತಾ ಇರೋಂಥ ಈ ಒಂದು ಸಮಾವೇಶ ಇವತ್ತು ನೆನೆಸ್ಕೊಳ್ಳಿ. ಎಪ್ಪತ್ತೈದು ಸಾವಿರ ಜನ ವಿದ್ಯಾರ್ಥಿಗಳು ಇವತ್ತಿನ ಬಂದು ನಿಂತಿದ್ರೆ ಇವತ್ತು ಸಾಯಂಕಾಲ ಅಷ್ಟರಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಗಿರೋದ್ರಿ. ಇವತ್ತು ಸಾಯಂಕಾಲ ಅಷ್ಟರಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಗಿರೋದು. ಬಂದಿರೋದು ವಿಧಾನಸೌಧದಿಂದ ಫೋನ್, ಯಾಕ್ರಿ ರೋಡ್ ಎಲ್ಲ ಬ್ಲಾಕ್ ಆಗಿದೆ ಸರ್, ಎಪ್ಪತ್ತೈದು ಸಾವಿರ ಜನ ವಿದ್ಯಾರ್ಥಿಗಳು ಮೋಸ ಆಗಿದೆ, ಸ್ಟ್ರೈಕ್ ಮಾಡ್ತಾ ಇದಾರೆ ಸರ್, ಇಮಿಡಿಯೇಟ್ ಆಗಿ ಹೋಗಿರೋದು ಆರ್ಡ್ರು ಏನಾಗಿದೆ ನೋಡಿ, ಅದು ಪ್ರಶ್ನೆ ಪತ್ರಿಕೆ ಚೇಂಜ್ ಮಾಡಿ ಮತ್ತೆ ರೀ ಎಕ್ಸಾಮ್ ಮಾಡಿ ಅಂತ. ಬರೀ ನಾವು ಏಳ್ನೂರ ಐವತ್ತು ಜನ ಇಲ್ಲಿ ಕುತ್ಕೊಂಡು ಕಿರ್ಚಾಡಿ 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 ಏನ್ ಮಾಡ್ತೀರಾ ನೀವು ಅಲ್ವಾ? ಸೊ ಹಾಗಾಗಿ ದಯವಿಟ್ಟು ಎಲ್ಲಾ ವಿದ್ಯಾರ್ಥಿಗಳಲ್ಲಿ, ವಿದ್ಯಾರ್ಥಿ ತಂದೆ ತಾಯಿಯಲ್ಲಿ ಕೇಳ್ಕೊಳ್ಳೋದಂದ್ರೆ, ನೆಕ್ಸ್ಟ್ ಹೋರಾಟ ಅಂತ ಏನಿದೆ ಅದು ನಮ್ಮ ಕಡೆಯಿಂದ ಆಗ್ಬಾರ್ದು, ನಿಮ್ಮ ಕಡೆಯಿಂದ ಆಗ್ಬೇಕು ಅಂತ ಹೇಳ್ತೀನಿ. ಈ ವೇದಿಕೆಗೆ ಬರ್ಮಾಡ್ಕೊಂಡಂತ ಬರ್ಮಾಡ್ಕೊಳ್ಳೋದೇನಿಲ್ಲ, ಅದು ಅವ್ರ ಹಕ್ಕು, ನಾರಾಯಣಗೌಡ್ರ ಹಕ್ಕು, ಕನ್ನಡಿಗನಾಗಿ ಒಬ್ಬ ನನ್ನ ಹಕ್ಕು, ಕನ್ನಡಕ್ಕೆ ಏನೇ ಆದ್ರೂ ಸಹ ಬಂದು ನಿಂತ್ಕೊಳ್ಳೋದು ನನ್ನ ಹಕ್ಕು ಒಬ್ಬ ಕನ್ನಡಿಗನಾಗಿ. ಹಾಗಾಗಿ ಇಲ್ಲಿ ಚಿತ್ರನಟ ಅನ್ನೋದಕ್ಕಿಂತ ಮುಖ್ಯವಾಗಿ ಒಬ್ಬ ಕನ್ನಡಕ್ಕೋಸ್ಕರ ಒಬ್ಬ ಕನ್ನಿಗ ಕನ್ನಡಿಗನಾಗಿ ಇಲ್ಲಿಗೆ ಬಂದಿದ್ದೀನಿ, ಮುಂದೆನೂ ಬರ್ತೀನಿ, ಯಾವತ್ತೂ ನಿಮ್ಮ ಜೊತೆಲಿ ಇರ್ತೀನಿ ಅಂತ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.